ಹಲೋ ಎವ್ರಿವನ್, ನಾ Santhu Hardur. Yash ತಾಯಿಯವರ ಮೇಲೆ ಈಗ ಒಂದು ದೊಡ್ಡ ಆರೋಪ ಮಾಡಿದ್ದಾರೆ. ಅಂದರೆ ಆರೋಪ ಅಂದರೆ ಇದು ಮುಂಚಿನ ಕೇಸ್ ಕೂಡ ಆಗಿತ್ತು. 2020ರಲ್ಲೇ ಒಂದು ಕೇಸನ್ನು ಕೂಡ ದಾಖಲು ಮಾಡಿದರು. ಏನಂತಂದರೆ ಯಶ್ ತಾಯಿ ಅಂದರೆ ಹಾಸನದಲ್ಲಿರ್ತಕ್ಕಂತಹ ಅವ್ರದ್ದೊಂದು ಮನೆ ಇದೆ. ಆ ಮನೆ ಪಕ್ಕದಲ್ಲಿರ್ತಕ್ಕಂತಹ ಜಾಗವನ್ನು ಒತ್ತುವರಿ ಮಾಡಿದ್ದಾರೆ, ಅಂದರೆ ಅಕ್ರಮವಾಗಿ ಇನ್ನೊಬ್ಬರ ಜಾಗವನ್ನು ಕಬಳಿಕೆ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಯಶ್ ತಾಯಿ ಮೇಲಿತ್ತು. ಈ ಟೈಮಲ್ಲಿ ಏನಾಗಿರುತ್ತೆ, ಸಾಕಷ್ಟು ಜನ ಇವರ ಬೆಂಬಲಿಗರು ಇಲ್ಲ ಸುಳ್ಳು ಅಂತ ಹೇಳಿರ್ತಾರೆ, ಇಲ್ಲೂ ಕೆಲವರು ಅವರು ಕೂಡ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಯಶ್ ತಾಯಿಯವರು ಕೂಡ ಹೇಳಿರ್ತಾರೆ. ಆದರೆ ಯಶ್ ಅವರು ಇದ್ರ ಬಗ್ಗೆ ಯಾವುದೇ ರೀತಿಯಂತಹ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಆದರೆ ಈಗ ಕೋರ್ಟ್ ಏನು ಮಾಡಿದೆ ಅಂತ ಹೇಳಿದ್ರೆ, ಇದು ಅಕ್ರಮವಾಗಿ ತಗೊಂಡಿದ್ದಾರೆ, ಇದು ಬೇರೆಯವರ ಆಸ್ತಿ ಅಂದರೆ ಬೇರೆಯವರ ಸೊತ್ತು ಅಂತ ಹೇಳ್ಕೊಂಡು ಇದನ್ನು ಮತ್ತೆ ವಾಪಸ್ ಕೊಡುವಂತೆ ಹೇಳಿ, ಅಂದರೆ ಇವರೇನು ಅಕ್ರಮವಾಗಿ ಮಾಡ್ಕೊಂಡು ಒಂದು ಬಿಲ್ಡಿಂಗನ್ನೇ ಕಟ್ಟಿಬಿಟ್ಟಿರ್ತಾರೆ. ಅಂದರೆ ಯಶ್ ತಾಯಿಯವರು ಒಂದು ಅಕ್ಕ ಪಕ್ಕಕ್ಕೆ ಇರ್ತಕ್ಕಂಥ ಜಾಗವನ್ನು ಒಂದು ಬಿಲ್ಡಿಂಗನ್ನು ಮಾಡಿರ್ತಾರೆ. ಆ ಬಿಲ್ಡಿಂಗನ್ನು ಕೂಡ ಈಗ ಪೂರ್ತಿಯಾಗಿ ಒಡೆದು ಹಾಕಿದ್ದಾರೆ. ಆದರೂ ಕೂಡ ಈ ಯಶ್ ತಾಯಿಯವರು ಇದ್ರ ಬಗ್ಗೆ ನಂದೇ ಜಾಗ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅಲ್ಲಿರ್ತಕ್ಕಂಥ ಜಾಗದ ಮಾಲೀಕರು ಕೂಡ ಇವರಿಗೂ ಸಾಕಷ್ಟು ದೊಡ್ಡ ಜಗಳನೇ ಆಗಿರುತ್ತೆ. ಅದು ಕೋರ್ಟಿಗೂ ಕೂಡ ಹೋಗಿದ್ರಿಂದನೇ ಕೋರ್ಟು ಒಂದು ಸಮನ್ಸ್ನ ಕೊಟ್ಟು ಅದನ್ನು ಪೂರ್ತಿ ಪರಿಶೀಲನೆ ಮಾಡಿ ಆ ನಂತರ ಇದು ಯಶ್ ತಾಯಿಯವರಿಗೆ ಸೇರಿದ್ದಲ್ಲ ಅಂತ ಹೇಳ್ಕೊಂಡು ಒಂದು ಮನವಿಯನ್ನು ಕೊಟ್ಟಿದೆ. ಇದ್ರ ಬಗ್ಗೆ ಇನ್ನೂ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದರೆ ಇಲ್ಲಿ ಯಶ್ ತಾಯಿಯವರು ಈ ಭೂ ಕಬಳಿಕೆ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಅಂತೂ ನಿಜ ಆಗಿದೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅನ್ನೋ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿ ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ.